ರಸಗೊಬ್ಬರ ಕೊರತೆ ಏನಾದ್ರು ಇದೆಯಾ ಸರ್?
ಇಲ್ಲ, ನಿನ್ನೆ ತಾನೇ ನಾನು ಸಭೆ ಮಾಡಿದ್ದೀನಿ ಅಧಿಕಾರಿಗಳ ಜೊತೆಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದ ರಸಗೊಬ್ಬರದ ಕೊರತೆ ಇದುವರೆಗಿಲ್ಲ. ಡಿ ಎ ಪಿ ಯಾವುದೂ ಇಲ್ಲ. ಯೂರಿಯಾದು ನಮ್ಮಲ್ಲಿ ಏನು ಬೇರೆ ರಾಜ್ಯದ ಬಿ ಇತರ ಕಡೆ ಸಮಸ್ಯೆ ಕಂಡು ಬಂದಿದೆ, ನಮ್ಮ ಜಿಲ್ಲೆಯಲ್ಲಿ ಆ ಥರ ಯಾವುದೇ ಸಮಸ್ಯೆ ಇಲ್ಲ. ಅದಕ್ಕೆ ನಾವೇನು ಮಾಡೋದು, ಕಳೆದ ಎರಡು ತಿಂಗಳ ಹಿಂದೆಯೇ ರೈತರಲ್ಲಿ ಜಾಗೃತಿ ಕೆಲಸ ಮಾಡೋಕ್ಕೆ ಶುರು ಮಾಡಿ ಯೂರಿಯಾ ಬದಲಾಗಿ ಅವರ ಕಾಂಪ್ಲೆಕ್ಸ್ನ ಹೆಚ್ಚಾಗಿ ಪರ್ಯಾಯವಾಗಿ ಉಪಯೋಗಿಸ್ಬೇಕು ಅಂತೇಳಿ ನಾವು ಸಾಕಷ್ಟು ಪ್ರಚಾರ ಮಾಡಿದ್ದೀವಿ, ನಂಬರ್ ಒನ್. ಎರಡನೇದು, ಜೈವಿಕ ಗೊಬ್ಬರವನ್ನು ಯಥೇಚ್ಛವಾಗಿ ಬಳಸಬೇಕು ಅಂತ ಪರ್ಯಾಯವಾಗಿ ಅದನ್ನು ಕೂಡ ನಾವು ಮಾಡಿದ್ದೇವೆ. ನಿನ್ನೆವರೆಗೂ ನಾನು ರಿವ್ಯೂ ಮಾಡಿದಾಗ ಯಾವುದೇ ರೀತಿ ರಸಗೊಬ್ಬರ ಆಗಲಿ ಅಥವಾ ಮೇವಿನ ಕೊರತೆ ನಮ್ಮ ಜಿಲ್ಲೆಯಲ್ಲಿ ಸದ್ಯಕ್ಕಿಲ್ಲ.
ಕೊರತೆ ಇಲ್ಲ, ಆದರೆ ಹೆಚ್ಚಿನ ಬೆಲೆಗೆ ಮಾರಾಟ ಆಗ್ತಾ ಇದೆ ಅಂತ.
ಆ ಥರ ಇದುವರೆಗೆ ಏನು ಕಂಪ್ಲೇಂಟ್ ಬಂದಿಲ್ಲ. ನಮ್ಮ ಅಧಿಕಾರಿಗಳಿಗೆ ನಿನ್ನೆ ಕೂಡ ಹೇಳಿದ್ದೀನಿ, ಎಲ್ಲರೂ ಫೀಲ್ಡಲ್ಲಿರಬೇಕು. ಮತ್ತು ನಿನ್ನೆ ಆ ಡೀಲರ್ಸ್ ಕೂಡ ಕರೆಸಿದ್ದೆ ನಾನು, ಡೀಲರ್ಸು ಭಾಗವಹಿಸಿದ್ರು ಮೀಟಿಂಗ್ನಲ್ಲಿ. ಹಾಗಾಗಿ ಆ ರೀತಿ ಯಾವುದೇ ಕಂಪ್ಲೇಂಟ್ ಬಂದರೂ ಮುಲಾಜಿಲ್ಲದೆ ಆಮೇಲೆ ಕ್ರಮ ತಗೋತೀವಿ.
ಬೇರೆ ರೀತಿಯಲ್ಲಿ ಅಕ್ರಮವಾಗಿ ಮಾರಾಟ ಮಾಡೋದು ಆ ರೀತಿ ದೂರುಗಳು ಬರ್ತಾ ಇದೆ.
ದಯವಿಟ್ಟು ನಾವು ಸ್ಪೆಸಿಫಿಕ್ ದೂರು ಕೊಟ್ಟರೆ ಡೆಫಿನೆಟಾಗಿ ಇಂಥ ಸಮಯದಲ್ಲಿ ನಾವು ಭಾಳ ಕಟ್ಟುನಿಟ್ಟಿನ ಕ್ರಮ ತಗೋತೀವಿ. ಇದುವರೆಗೆ ಬಂದಿಲ್ಲ, ಇದುವರೆಗೆ ಯಾವುದೇ ದೂರು ಬಂದಿಲ್ಲ.
ಕಳೆದ ಬಾರಿ ಮುಳಬಾಗಿಲು ಮುಳಬಾಗಲೇ ಒಂದು ಇದು ನಕಲಿ ರಸಗೊಬ್ಬರ ಸೇಲ್ ಆಗಿತ್ತು, ಕಂಪ್ಲೇಂಟು ಆಗಿತ್ತು.
ಹಾಗೆ ಮೊನ್ನೆ ಇತ್ತೀಚೆಗೆ ನರಸಾಪುರದಲ್ಲೂ ಕೂಡ ಟ್ರಾನ್ಸ್ಪೋರ್ಟ್ ಆಗಬೇಕಾದ್ರೆ ನಾವೇ ಹಿಡಿದು ಕೇಸು ಹಾಕಿದ್ದು. ನಮ್ಮ agriculture depart commercial tax department ಹಿಡಿದ್ರು, ಅದನ್ನು ಆಮೇಲೆ ಹ್ಯಾಂಡ್ ಓವರ್ ಮಾಡಿದರು. ನನ್ನ ಕೋರ್ಟಲ್ಲೂ ಕೇಸ್ ಇತ್ತು ಅದು. ಈಗ ಆ ರೀತಿ ಅದಾದ ಮೇಲೆ ಒಂದೇ ಒಂದು ಪ್ರಕರಣ, ಮತ್ತು ಯಾವುದೂ ಗಮನಕ್ಕೆ ಬಂದಿಲ್ಲ.
ಗೋಡನ್ಗಳು ರ್ಯಾಂಡಮ್ ಚೆಕ್ ಮಾಡೋದು.
ಹೇಳಿದ್ದೀನಿ ಅವರಿಗೆಲ್ಲ, ಸರ್ಪ್ರೈಸ್ ವಿಸಿಟ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಆಮೇಲೆ ಯಾವುದೇ ಕಾರಣಕ್ಕೂ ನಿಮಗೆ ಈ ಹೋರ್ಡಿಂಗ್ ಮಾಡ್ತಾರಲ್ಲ, ಅನಧಿಕೃತವಾಗಿ ಬಚ್ಚಿಡುವಂಥ ಕೆಲಸ ಮಾಡೋದಾಗಲಿ ಅಥವಾ ಆರ್ಟಿಫಿಷಿಯಲ್ ಡಿಮಾಂಡ್ ಕ್ರಿಯೇಟ್ ಮಾಡುವಂಥದ್ದು,
ಬೇರೆ ಕಡೆ ಸೃಷ್ಟಿಯಾಗಿರೋದೇ ಈ ಕಾರಣಕ್ಕೆ.
ಆ ಕಾರಣ
ಸ್ಟಾಕ್ ಮಾಡಿ ಉದ್ಯೋಗ ಅಭಾವ.
ಇದು ಭಾಳ ಮುಖ್ಯವಾಗಿ ಇಲ್ಲಿ ಇಲ್ಲಿ ನೀವು ಸರಬರಾಜು ಬೇಡಿಕೆಗಿಂತ ನಮ್ಮ ರೈತ ಸಮುದಾಯವನ್ನು ನೀವು ಜಾಗೃತಗೊಳಿಸಿಬಿಟ್ಟು ಪರ್ಯಾಯವಾಗಿ ಅವರು ಕಾಂಪ್ಲೆಕ್ಸ್ ಕೊಟ್ಟೋಗ್ಬಿಟ್ರೆ ಮತ್ತು ಪರ್ಯಾಯವಾಗಿ ಜೈವಿಕ ಗೊಬ್ಬರಕ್ಕೆ ಹೋಗ್ಬಿಟ್ರೆ ಆಗ ಈ ರೀತಿ ಗೊಬ್ಬರಗಳಿಗೆ ಅವರು ಹೆಚ್ಚು ಡಿಪೆಂಡೆನ್ಸಿ ಆಗೋದನ್ನು ಕಡಿಮೆ ಮಾಡ್ಬೋದು. ಅದು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಕೋಲಾರ ಅದರಲ್ಲಿ ಆ ವಿಚಾರದಲ್ಲಿ ಓಕೆ, ಹಾಗಾಗಿ ಡಿಮ್ಯಾಂಡ್ ಕ್ರಿಯೇಟ್.
ಹೌದು, ಅಲ್ಲ, ನಮ್ಮ ರೈತರು ಆ ವಿಚಾರದಲ್ಲಿ ಭಾಳ ಪ್ರಜ್ಞಾವಂತರು ಮತ್ತು ಪ್ರಬುದ್ಧರು ಇರೋದ್ರಿಂದ ಪೂರ್ವ ಮುಂಚಿತವಾಗಿಯೇ ಪೂರ್ವಯೋಜಿತವಾಗಿ ಅವರು ಸಾಕಷ್ಟು ತಯಾರಿ ಮಾಡ್ಕೊಂಡಿದ್ದಾರೆ. ಈಗ ನಾವು ಬಿತ್ತನೆ ಶುರು ಮಾಡಿದ್ದು ಮೊನ್ನೆ ಆಯಿತು. ಯಾವುದು ನಾವು ರಾಗಿ ಮಾತ್ರ ಹೆಚ್ಚು ಬಿತ್ತನೆ ಮಾಡ್ತೀವಿ ಈಗ. ಜುಲೈ ತಿಂಗಳು ಈಗ ನಾವು ಇದ್ದೀವಲ್ವಾ, ಜುಲೈ ತಿಂಗಳು ಜೂನ್ ತಿಂಗಳಲ್ಲಿ ನಮ್ಗೆ ಮಳೆ ಕೊರತೆ ಇದೆ. ವಾಡಿಕೆ ಮಳೆ ಅಷ್ಟು ಮಳೆ ಬಂದಿಲ್ಲ. ಬಟ್ ಜನವರಿಯಿಂದ ಇಲ್ಲಿವರೆಗೆ ತಗೊಂಡ್ರೆ ಮಳೆ ಪ್ರಮಾಣ ಜಾಸ್ತಿ ಇದೆ. ಅಂದರೆ ನಿಮಗೆ ಗೊತ್ತು, ಮೇ ತಿಂಗಳಲ್ಲಿ ನಮಗೆ ಅತಿಯಾಗಿ ಮಳೆ ಬಂತು. ಮೇ ತಿಂಗಳದ ಲೆಕ್ಕ ತಗೊಂಡಾಗ ಜನವರಿಯಿಂದ ಈ ನಿನ್ನೆ ಜೂನ್ ಜುಲೈವರೆಗೂ ಮಳೆ ಜಾಸ್ತಿ ಪ್ರಮಾಣ ಇದೆ. ಆದರೆ ತಿಂಗಳು ತಗೊಂಡಾಗ ಮತ್ತು ಹೋಬಳಿಗಳು ತಗೊಂಡಾಗ ಆ ತಿಂಗಳಲ್ಲಿ, ಇದೇ ತಿಂಗಳು ಜುಲೈ ತಿಂಗಳು ಜೂನ್ ತಿಂಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಮಳೆ ನಮಗೆ ಕೊರತೆಯಾಗಿದೆ.
ಬಿತ್ತನೆ ಟೈಮಲ್ಲೇ ಸಮಸ್ಯೆ.
ಹಾಂ, ಅದೇ ಅವಶ್ಯಕತೆ ಪೂರ್ವದಲ್ಲಿ ನಮ್ಮ ಹೆಚ್ಚು ಮಳೆ ಬಂದ್ಬಿಟ್ಟಿದೆ. ಈಗ ಬರಬೇಕು. ಬಿತ್ತನೆ ಈಗ ಶುರುವಾಗಿದೆ, ಒಂದು ಇಪ್ಪತ್ತು ಸಾವಿರ ಹೆಕ್ಟೇರಷ್ಟು ಆಗಿದೆ, ನಮಗಿನ್ನೂ ತುಂಬ ಇದೆ. ಹಾಂ,
ಸರ್, ಈಗ ಎವ್ರಿ ಇಯರು
Sir nine percent.
ಟೆನ್ ಪರ್ಸೆಂಟ್ ಆಗಿದೆ.
Yes
sir, ಪ್ರತಿ ವರ್ಷ ನೋಡ್ತಾ ಇದ್ದೀವಿ ಸರ್, ಒಂದು ಲಕ್ಷ ನಮ್ಮದು ಗುರಿ ಇಟ್ಟಿದ್ದೀವಿ ಸರ್. ಈಗ ಎಪ್ಪತ್ತ ಏಳು ಏಳು ಸಾವಿರ.
ನಮ್ಮದು ಜುಲೈ ತಿಂಗಳಲ್ಲದೆ ಆಗಸ್ಟ್ ತಿಂಗಳು ಪೂರ್ತಿ ಬಿತ್ತನೆ ಆಗುತ್ತೆ. ಸೆಪ್ಟೆಂಬರ್ ತಿಂಗಳವರೆಗೂ ಕೂಡ, ಹತ್ತನೇ ತಾರೀಕುವರೆಗೂ ಕೂಡ ಬಿತ್ತನೆ ಕಾರ್ಯ ನಮ್ಮ ಜಿಲ್ಲೆಯಲ್ಲಿ ಆಗುತ್ತೆ.
ಅಲ್ಲ ಸರ್, ಗುರಿ ಈಗ ಕೃಷಿ ಇಲಾಖೆ ಗುರಿ ನಿಗದಿಪಡ್ಕೊಂಡಿರೋದು ಈಗ ಒಂದು ಲಕ್ಷ ಏಳು ಸಾವಿರ ಹೆಕ್ಟೇರ್ ಇದ್ದಿದ್ದು ಈಗ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಅದೇ ಡಿಕ್ರೀಸ್ ಆಗ್ತದೆ.
ಎಪ್ಪತ್ನಾಲ್ಕು ಸಾವಿರ ಟನ್ ಎಕರೆ ಹೆಕ್ಟೇರ್.
ಏನು ರೀಸನ್ ಸರ್ ಅದು?
ಅದಕ್ಕೆ ಕಾರಣ ನಿಮಗೂ ಗೊತ್ತಿದೆ. ಯಾಕೆಂದರೆ ಈಗ ಇದು ಇದು ಮಳೆ ಆಶ್ರಿತವಾದಂಥದ್ದು ಮತ್ತು ಇದನ್ನು ಬೆಳೀತಕ್ಕಂಥದ್ದು ರಾಗಿ ಮಾತ್ರ ನಮ್ಮ ಈ ಭಾಗದಲ್ಲಿ ಬೆಳೀತಾರೆ.
ರೈತರ ಕೃಷಿಯಿಂದ ದೂರ ಹೋಗ್ತಾ ಇದ್ದಾರೆ.
ಹೆಚ್ಚು ಜನ ನಮ್ಮ ಭಾಗದಲ್ಲಿ ನಿಮಗೆ ಗೊತ್ತಿರೋ ತೋಟಗಾರಿಕೆ ಕೊಟ್ಟೋಗ್ತಾರೆ. ಅದನ್ನಲ್ಲೂ ಇತ್ತೀಚೆಗೆ ನಿಮಗೆ ಗೊತ್ತಿದೆ, ನಮ್ಮಲ್ಲಿ ಫ್ರೂಟ್ಸ್ ವಿಶೇಷವಾಗಿ ಬೆಳೀತಾ ಇದ್ದಾರೆ. ಆಮೇಲೆ ಇನ್ನೊಂದು ನಿಮ್ಗೆ ಗೊತ್ತಿರಬೇಕು, ನಮ್ಮಲ್ಲಿ ಈಗ ಈ ಪುಷ್ಪೋದ್ಯಮನೂ ಕೂಡ ವಿಶೇಷವಾಗಿ ಬೆಳೀತಾ ಇದ್ದಾರೆ. ಸೊ ಈ ಹಾರ್ಟಿಕಲ್ಚರ್ ಕ್ರಾಪ್ಸು ಮತ್ತು ಆ ರಿಲೇಟೆಡ್ ಕ್ರಾಪ್ಸ್ಗೆ ಹೋಗ್ತಿರೋದ್ರಿಂದ ಬಹುಶಃ ನಮ್ಮ ರೈತರು ಪರ್ಯಾಯವನ್ನು ಕಂಡುಕೋತಾ ಇದ್ದಾರೆ ಅಂತ.
ಇಲ್ಲ ಸರ್, ಅಲ್ಲಿ
ಹಾರ್ಟಿಕಲ್ಚರ್ ಕ್ರಾಪ್ಸ್ ಆ ಫೀಲ್ಡ್ ಜಾಸ್ತಿ ಆಗಿರುತ್ತೆ, ಅದಷ್ಟೇ ಇದೆ. ಬಟ್ ಈ ಮಿಡ್ಲಲ್ಲಿರುವಂಥ ತರ್ಟಿ ತೌಸಂಡ್ ಹೆಕ್ಟೇರ್ಸ್ ಏನಿದೆ, ಅದು ಎಲ್ಲಿ ಹೋಗ್ತಾ ಇದೆ?
sir ಈಗ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸು ಬರ್ತಾ ಇದೆ.
ಅದು ಎಲ್ಲಿ ಹೋಗೋಕ್ಕೆ ಸಾಧ್ಯ? ಇನ್ನೊಂದು ಪಾಯಿಂಟ್ ನಿಮಗೆ ಗೊತ್ತಿದೆ ಆಗಿರ್ಬೋದು.
ಅಲ್ಲ, ಲೇಔಟ್ಸು ಅದು ಇದು.
ಅಲ್ಲಲ್ಲ.
ಈಗ ನಗರ ಬೆಳೀತಾ ಇದ್ದ ಹಾಗೆ, ಆಧುನಿಕತೆ ನಗರ ಬೆಳೀತಾ ಇದ್ದಂಗೆ ಸಹಜವಾಗಿಯೇ ಬೇರೆ ಬೇರೆಯ ಕಾರ್ಯಗಳಿಗಾಗಿ ಭೂಮಿ ಅಗತ್ಯ ಇರ್ತದೆ. ಅದರಲ್ಲಿ ಕೈಗಾರಿಕೆಯು ಒಂದು, ಹೊಸ ಹೊಸ ಬಡಾವಣೆಗಳು ಒಂದಾಗಿರ್ಬೋದು, ಅದು ಸೇರ್ಕೊಂಡಿರ್ಬೋದು.
ಇನ್ನೊಂದು ಸೇರಿ ಸರ್, ಕೆ ಸಿ ವ್ಯಾಲಿ ನಂತರ ಕ್ರಮೇಣ ಕಡಿಮೆ ಆಗ್ತಿರೋದು ಈಗ ನಾವು ಅಂಕಿಅಂಶಗಳಲ್ಲಿ ಗೊತ್ತಾಗ್ತದೆ.
ಹ್ಞೂ
ಟೂ ತೌಸಂಡ್ ಟ್ವೆಂಟಿ ನೈನ್ಟೀನಿಂದ ಟ್ವೆಂಟಿ ನೈನಿಂದ ಇದು ಟ್ವೆಂಟಿ ನೈನ್ಟೀನಿಂದ ಆ ಭಾಗದಿಂದ ಆ ಬಾ- ಕಾಲದಿಂದ ಇದು ಕಡಿಮೆ ಆಗ್ತಾ ಬರ್ತದೆ,
ಅದೇ ನೀವು ಹೇಳೋದು ವಿಸ್ತೀರ್ಣ. ನಾವೇನು ಈ ರೀತಿ ಆ ಮಳೆಯಾಶ್ರಿತವಾದಂಥ ಬೆಳೆಗಳನ್ನ ಬೆಳಿತೀವಿ, ಆ ವಿಸ್ತೀರ್ಣದಲ್ಲಿ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾ ಬರ್ತದೆ.
ಬೋರ್ಡ್ ಹಾಕಬೇಕು, ಡಿಸ್ಪ್ಲೇ ಮಾಡಬೇಕು. ಓಕೆ, ಎನ್ಶೂರ್ ಮಾಡಿದ್ದೀನಿ. ಒಂದು ರೇಟ್ ಹಾಕಬೇಕು, ಸ್ಟಾಕ್ ಕೂಡ ಹಾಕಬೇಕು, ರೇಟ್ ಕೂಡ ಹಾಕಬೇಕು. ಓಕೆ, ಮಾಡಿಸ್ತೀನಿ.